ನಂದಿನಿ, ಏನಾಯ್ತು ಮಗಳೇ? ಯಾಕಂತ ಕಿರ್ಚ್ಕೊಂಡೆ ನೀನು?
ನೀನು ಏನಾಯ್ತು? ನೀನು ಕಿರ್ಚೋದು ನೋಡಿ ನನಗೆ ಗಾಬರಿ ಆಗೋಯ್ತು. ಏನಾಯ್ತು, ಯಾಕೆ ಅಳ್ತಿದ್ಯಾ? ಮಾವ, ರುಕ್ಮಿಣಿ ಎದಳಿಸ್ತಾನೆ, ಅವ್ವ ಎದಳ್ತಾನೆ ಇಲ್ಲ.
ನಂದಿನಿ, ಇಷ್ಟು ಕೈ ಗಾಬರಿ ಮಾಡ್ಕೊಂಡಾಗುತ್ತಾ? ಮಲ್ಗಿತಾರೇನೋ, ಎದ್ದೇಳಿಸ್ ನೋಡು.
ಇಲ್ಲ ಕಣ್ಮಾವ, ಎದಳ್ಸಿ ಎದಳ್ಸಿ ಸಾಕಾಯ್ತು. ಅವ್ವ ಹೇಳ್ತಾನೂ ಇಲ್ಲ, ಏನೂ ಇಲ್ಲ. ನನಗಂತೂ ಹೊಸಿ ಗಾಬರಿ ಆಗಿಲ್ಲ. ಸೂರ್ಯವ್ರು ಇನ್ನು ಬಂದಿಲ್ವ? ಎಲ್ಲೋದ್ರು? ಸೂರ್ಯ ಅವ್ರಿಗೆ ನಾನು ಇವಾಗ ಕಾಲ್ ಮಾಡ್ತೀನಿ. ಏನು ಗಾಬರಿ ಆಗ್ಬೇಡ, ಏನೂ ಆಗಲ್ಲ, ಇರು, ಎದುರಿಸ್ ನೋಡು. ಇಲ್ಲ, ನನಗೆ ಯಾಕೋ ಹೆದರಿಕೆ ಆಯ್ತದೆ. ಸೂರ್ಯ ಅವ್ರು ಕಾಲ್ ಮಾಡ್ತೀನಿ ಇರು. ಟ್ರಂಗ್ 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 ಟ್ರಂಗ್. ಅಲ್ಲ, ಈ ಫೋನೇ ತೆಗಿತಿಲ್ವಲ್ಲ, ಯಾಕೆ ಈ ಥರ? ಮತ್ತೆ ಮಾಡೋಣ. ಟ್ರಂಗ್ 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 ಟ್ರಂಗ್.
ಹಲೋ
ರೀ, ಎಲ್ಲಿದ್ದೀರಾ? ಎಷ್ಟೊತ್ತಾಗುತ್ತೆ ಬರೋದು?
ಹಾಫ್ ಅನ್ ಅವರ್ ಆಗುತ್ತೆ.
ಇನ್ನೂ ಹಾಫ್ ಅನ್ ಅವರ್ ಆಗುತ್ತೆ? ಅಷ್ಟೊತ್ತವರೆಗೆ ಏನು ಮಾಡ್ತೀರಾ? ಬೇಗ ಬನ್ನಿ.
ಅಲ್ಲ, ನಾರ್ಮಲ್ ಟೈಮ್ಗೆ ಬರ್ತೀನಿ ಬಿಡಿ.
ನಂದಿನಿ ಅವ್ರ ಅಮ್ಮ ಎಷ್ಟೇ ಎದುರಿಸಿದ್ರು ಅವ್ರು ಹೇಳ್ತಾನೆ ಇಲ್ಲ ರೀ. ನೀವು ಬನ್ನಿ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ.
ಏನು ಹೇಳ್ತಿದ್ದೀರಾ? ಏನಾಗಿದೆ ಅವ್ರಿಗೆ?
ಏನಾಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಒಂದು ಗೊತ್ತಾಗ್ತಿಲ್ಲ. ನಂದಿನಿ ತುಂಬಾ ಅಳ್ತಿದ್ದಾಳೆ, ಬೇಗ ಬನ್ನಿ, ನಾವು ಆಸ್ಪತ್ರೆ ಕರ್ಕೊಂಡು ಹೋಗಿರ್ತೀವಿ.
ಅಲ್ಲ, ಏನಾಗಿದೆ? ಏನಾಯಿತು? ನೆನ್ನೆ ಚೆನ್ನಾಗೇ ಇದ್ರು ಅಲ್ವಾ?
ಹೌದು, ನಿನ್ನೆ ಚೆನ್ನಾಗೇ ಇದ್ರು. ನಂದಿನಿ ತುಂಬಾ ಎದ್ದೇಳು ಎದ್ದೇಳು ಅಂತ ಅಂತಿದ್ದಾಳೆ, ಬಟ್ ಅವ್ರು ಎದ್ದೇಳ್ತಾನೆ ಇಲ್ಲ. ನೋಡ್ತೀನಿ ಹೋಗಿ ಏನು ಮಾಡ್ತೀವಿ. ನನಗೇನು ಗೊತ್ತೇ ಆಗ್ತಾ ಇಲ್ಲ ಏನು ಮಾಡಬೇಕು ಅಂತ. ಮಾವನಿದ್ದಾರೆ, ಅತ್ತೇನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೋಗಿದ್ದಾರೆ.
ಸರಿ, ನಾನು ಬೇಗ ಬರ್ತೀನಿ. ಏನಾಗಿದೆ ಅಂತ ನೋಡ್ತಾ ಇರಿ. ಒಂದು ಸ್ವಲ್ಪ ನಂದಿನಿ ಅವ್ರಿಗೆ ಧೈರ್ಯ ಹೇಳಿ.
ಹಾಂ ಸರಿ ಸರಿ, ನೀವು ಬೇಗ ಬಂದ್ಬಿಡಿ. ನಂದಿನಿ ಅವ್ರ ಅಮ್ಮನಿಗೆ ಏನಾಗಿದೆ? ಚೆನ್ನಾಗೇ ಇದ್ರಲ್ವಾ ನಿನ್ನೆ? ಚೆನ್ನಾಗಿ ನಂದಿನಿ ಜೊತೆ ಮಾತಾಡ್ಕೊಂಡು ಕತೆ ಹಿಡ್ಕೊಂಡು ಚೆನ್ನಾಗೇ ಇದ್ರು. ಏನಾಗಿದೆ? ಮೊದಲು ಹೋಗಿ ನೋಡ್ತೀನಿ. ಹಾಸ್ಪಿಟ್ಲ್ ಕರ್ಕೊಂಡು ಹೋಗು ಅಂದ್ರಲ್ವಾ, ಹಾಸ್ಪಿಟ್ಲ್ ಆದ್ರೂ ಕರ್ಕೊಂಡು ಹೋಗೋಣ.
ನೀರು ತಗೋಬರ್ತೀನಿ ಇರಮ್ಮ.
ಅವ್ವ ಅವ್ವ, ನೇ ಅವ್ವ, ಎದಳ್ಳೆ ನೇ ಅವ್ವ. ಅಯ್ಯೋ, ನಂಗೆ ಹೆದ್ರಿಕೆ ಆಯ್ತದೆ. ಅವ್ವ ಅವ್ವ, ನಂದಿನಿ, ನಿಮ್ಮಮ್ಮ ಇದ್ರಾ? ಇಲ್ಲ, ಆಗ್ಲೇ ಎದ್ದೇಳಿಸ್ತವನಿ. ಅವ್ವ ಹೇಳ್ತಾನೂ ಇಲ್ಲ, ಏನೂ ಇಲ್ಲ. ನಂಗೆ ಹೆದರಿಕೆ ಆಗ್ಬಿಟ್ಟದೆ, ಅಮ್ಮನಿಗೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ಟದೆ ಅಂತ. ನಂದಿನಿ, ಗಾಬರಿ ಆಗ್ಬೇಡ, ಏನೂ ಆಗೋದಿಲ್ಲ. ಅವ್ರನ್ನ ಸ್ವಲ್ಪ ಎತ್ಕೋ. ಸೂರ್ಯ ಅವ್ರು ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂದಿದ್ದಾರೆ. ನಾನು ಆ್ಯಂಬುಲೆನ್ಸ್ಗೆ ಫೋನ್ ಮಾಡಿದ್ದೀನಿ. ಜಲ್ದಿ ಮಾಡು, ಏನಾಗಿದೆ ಎತ್ತಾಗಿದೆ, ಅವ್ವ ಎದ್ದೇಳ್ತಾ ಇಲ್ಲ. ಅಲ್ಲ, ರಾತ್ರಿ ಏನು ತಿಂದ್ರು ಅವರು? ಅವ್ವ ಏನ್ ತಿಂತ ನನಗೆ ಗೊತ್ತಿಲ್ಲ. ಅಲ್ಲ, ನಿಮ್ಮಮ್ಮ ಏನಾದ್ರೂ ಮಾತ್ರೆ ಗಿತ್ರೆ ಏನಾದ್ರು ತಗೊಂತಾರಾ? ಯಾವುದಾದ್ರೂ ಶುಗರು, BP ಅದು ಇದು ಏನಾದರೂ ಇರುತ್ತಲ್ಲ, ಮಾತ್ರೆ ಏನಾದ್ರು ತಗೊಂತಾರಾ? ಟ್ಯಾಬ್ಲೆಟ್ ತಗೊಂಡ್ರೆ ತುಂಬ ಸ್ವಲ್ಪ ನಿದ್ದೆ ಜಾಸ್ತಿ ಬರುತ್ತೆ ಅದಕ್ಕೆ. ಇಲ್ಲ ಸ್ಲೀಪಿಂಗ್ ಟ್ಯಾಬ್ಲೆಟ್ ಏನಾದ್ರು ತಗೊಂತಾರಾ? ಒಬ್ಬೊಬ್ರಿಗೆ ಅಭ್ಯಾಸ ಇರುತ್ತೆ. ಇಲ್ಲ ಅವ್ವ ಏನು ಅಂತದ್ದು ಏನೂ ತಗೊಳಕ್ಕಿಲ್ಲ. ಅವ್ವ ಚೆನ್ನಾಗಿ ಆರೋಗ್ಯವಾಗಿ ಇದ್ಲು, ಏನೂ ಆಗಿತ್ತಿಲ್ಲ. ಅವನು ನೆನ್ನೆ ನನ್ನ ಆಸ್ಪತ್ರೆ ಕರ್ಕೊಂಡು ಹೊಂಟೋಗ್ಬಿಡ್ಬೇಕಾಯ್ತು, ಅವನು ಚೆಕ್ ಮಾಡಿಸ್ಕೊ ಬರ್ಬೋದಾಗಿತ್ತು. ನೆನ್ನೆ ಮಗ ನಂಗೆ ಯಾಕೋ ಕಣಯ್ಯ ಬರೋಕೆ ಮೂಡಿಲ್ಲ ಕಣೆ, ನಿದ್ದೆ ಬಂದಂಗೆ ಆಯ್ತದೆ ಅಂತ ಅಂತಿತ್ತು. ಬರೀ ನೆನ್ನೆ ಮಂಕಲ ಇದ್ಲು ಅವ್ವ, ನಾನು ಆಗ್ಲೇ ತಿಳ್ಕೊಬೇಕಾಯ್ತು.
ನಂದಿನಿ, ಗಾಬರಿ ಆಗ್ಬೇಡ, ಏನು ಆಗೋದಿಲ್ಲ. ನಿಮ್ಮ ಅಮ್ಮನಿಗೆ ಏನು ಆಗೋದಿಲ್ಲ, ಇರು. ಸೂರ್ಯವ್ರು ಬರ್ತಾರೆ, ಆಂಬ್ಯುಲೆನ್ಸ್ಗೂ ಫೋನ್ ಮಾಡಿದ್ದೀವಿ, ಏನೂ ಆಗೋದಿಲ್ಲ. ಇನ್ನೊಂದು ಸ್ವಲ್ಪ ಧೈರ್ಯ ತಕೋ. ಇಲ್ಲ, ನಂಗೆ ಧೈರ್ಯ ಸಾಲ್ತಾ ಇಲ್ಲ. ಅವನಿಗೇನಾದ್ರು ಹೆಚ್ಚು ಕಡಿಮೆ ಆಗಿಬಿಟ್ಟದಂತ ಭಯ ಆಯ್ತದೆ ನನಗೆ. ನೋಡು ನಂದಿನಿ, ಏನೂ ಆಗೋದಿಲ್ಲ, ಹಂಗೆ ಎದುರ್ಕೋಬೇಡ, ಸುಮ್ಮನಿರು. ಏನಾಗುತ್ತೆ? ಏನೂ ಆಗಲ್ಲ. ಅಲ್ಲ, ರಾತ್ರಿ ಚೆನ್ನಾಗಿದ್ದಾರೆ ಅಂತೀಯಲ್ಲ, ಏನೂ ಆಗಲ್ಲ, ಇರು. ಅವನ ಮೈ ಕೈ ಎಲ್ಲ ತಣ್ಣಗೆ ಅವೆ.
ನವೀನ ಎತ್ತೋಗೋದ ಕಾಣ್ತಾನೆ ಇಲ್ವಲ್ಲ?
ಹೇಳದ ಅನ್ಕೊಂಡು ಮರ್ತ್ಕೊಂಡೆ ಕೂತೀನಿ. ಅದೇ 5 ಗಂಟೆಗೆ ರಾತ್ರಿಗೆ ಎದ್ಬಿಟ್ಟು ಎದ್ದು ಹೋದ, ಕೆಲ್ಸಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಎದ್ದು ಹೋಗವನೆ.
ಅಷ್ಟದಿಯಾ? ಟೀಗೆ ಏನಾದ್ರು ಕಾಯಿಸ್ಕೊಡುವೆ, ಇಲ್ಲ ಇದು ಮಾಡುವೆ, ಏನಾದ್ರು ನಾಷ್ಟ ಇಷ್ಟಕ್ಕೆ ಹಾಕೊಟ್ಬಿಟ್ಟು ಬಾಕ್ಸ್ಗೆ ಹಾಕೊಡುವೆ, ನಾಷ್ಟ ಇಷ್ಟ ಮಾಡ್ಬಿಟ್ಟು.
ಅವನು ಏನು ಹೇಳಲಿಲ್ಲ. ರಾತ್ರಿ ಹೇಳ್ಗಿಳಿದ್ರೆ ನಾನು ಜಲ್ದಿ ಎದ್ಬಿಟ್ಟು ಮಾಡೀನಿ. ಅವನು ಏನು ಹೇಳಲಿಲ್ವಲ್ಲ, ಅದಕ್ಕೆ ಬೆಳಗ್ಗೆನೂ ಒಂದೇ ಏನಾರು ಮಾಡಿದ್ರೆ ತಕೋದಿಯಾ, ಇಲ್ಲ ರಾತ್ರಿ ಅನ್ನೋದಿರು ಅಗ್ರಿಸ್ಕೊಡ್ತೀನಿ, ಅಗ್ರಿಸ್ತಾನ ಅಂತ. ಬೇಡ ಕತೆ, ಬೇಡ ಬಿಡು ಚಿಕ್ಕವ, ಅಲ್ಲೇ ಏನಾದ್ರು ತಿನ್ಕತೀನಿ ಅಂತ ತಲೆ ಕೆಡ್ಸ್ಕೊಬೇಡ ಅಂದ್ಬಿಟ್ಟು ಹೋದ. ಹಂಗೆ ಅಪ್ಪನಿಗೂ ಹೇಳ್ಬಿಡು ಅಂತಂದ. ನಾನು ಮರ್ತೇ ಬಿಟ್ಟೆ. ಆಗಲೇ ಓದಕ್ಕಂತ ಓದಕ್ಕಂತ ಕಳಿ.
ಅವಳು ಇನ್ನೂ ಬರ್ನೇ ಇಲ್ವಲ್ಲ?
ನಿಮ್ಮ ಮಗಳು ಯಾಕೆ ಗಂಡನ ಮೇಲೆ ಅಚ್ಚುಕಟ್ಟಾಗಿ ಬಾಳೆ ಬಸ್ಕಟ್ಟ ಮಾಡ್ಕೊ ಹೋಯ್ತಿದ್ದಳು? ಹೊಸೆಯ ಏನಾರು ಹೇಳಿ ಮಾಡಿ ಸಂಸಾರ ಹಾಳು ಮಾಡೋದ ಅಂತ ಅದೇ ಬುದ್ಧಿ ತಾನೇ ಆಗ್ಲಿಂದವ. ಅಚ್ಚುಕಟ್ಟಾಗಿ ಮಗಳು ಇರ್ಲಿ ತಳು, ಬದುಕ್ಲಿ ಬಾಳ್ಲಿ. ಒಳ್ಳೆ ಮನೆಗೆ ಸೇರ್ಸಿವಿ, ಒಳ್ಳೆ ಅತ್ತೆ ಗಂಡನ ಮನೆಯವರು, ಒಳ್ಳೆ ಗಂಡ, ಒಳ್ಳೆ ಅತ್ತೆ ಮಾವ, ಅಚ್ಚುಕಟ್ಟಾಗಿ ಬಾಳ್ಲಿ ಬದುಕ್ಲಿ ಅಂತಾನೆ ಇವ್ರು ಇವ್ರು ಕೆಲಸ ಮಾಡ್ಕೊಂಡು ಅಳಿಯನಿಗೂ ಎರಡನೇ ಮದುವೆ ಆಗಂಗೆ ಮಾಡಿದ್ರು. ಹೋಗ್ಲಿ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಈಗ್ಲಾರುವೆ ಅಚ್ಚುಕಟ್ಟಾಗಿ ಬಾಳೆ ಬತ್ಕೊಂಡು ಹೋಗ್ಬೇಕು ತಾನೇ. ಅದು ಬಿಟ್ಬಿಟ್ಟು ಹಿಂಗಾಡಿದ್ರೆ ಆಯ್ತು. ನಿಜವಾಗ ನಾನು ಹೇಳ್ತೀನಿ, ಅದು ಎಲ್ಲಿ ಎಲ್ಲಿ ಸಿಕ್ಬಿಟ್ಲು ಏನೋ ಮಾರಿ ಮಾರಿ ಮುತ್ತಿಲ್ವಾ ಹಂಗೆ. ಒಂದು ಒಳ್ಳೆ ಮನ್ಸಿಲ್ಲ, ಏನಿಲ್ಲ, ಎಲ್ಲ ಏನು ಓದ್ಕೋಗಂಗೆ ಆಡಾಳು ನೀನು ಇರ್ತಿ. ಹುಚ್ಚತ್ತದೆ ನನಗೆ. ಅದು ಏನಕ್ಕೆ ಹಂಗೆ ಆಡಾಳು ಮರಯ್ಯ? ಏನೋ ಚೆನ್ನಾಗಿ ಹೋಯ್ತವಳೆ ನಂದಿನಿನೂ ಈಗ ಪರವಾಗಿಲ್ಲ, ಮೊದ್ಲಾಗೇನು ಹಾಡ್ತಾ ಇಲ್ಲ, ಹುಸಿಯ ಚೆನ್ನಾಗವಳೆ. ಏನೋ ಅಚ್ಚುಕಟ್ಟ ಗಂಡನ ಮನೇಲಿ ಬದುಕಟ್ಟ ಬಾಳ್ವೆ ಮಾಡಲಿ ಅಂತಂದ್ರೆ ಬಿಟ್ಬಿಟ್ಟು ಹೋಗಿ ಕೂತಿರೋ ಚಂದ ನೋಡಿ. ಮಗಳು ನೋಡಬೇಕು ಬೇಡ ಅಂತಲ್ಲ, ಹೋಗಿ ನೋಡ್ಕೊಂಡು ಬರಲಿ. ಅದು ಬಿಟ್ಬಿಟ್ಟು ಅಲ್ಲೇ ಹೋಗಿ ಕೂತ್ಕೊಂಡ್ರೆ ಚಂದವಾ? ಇನ್ನೇನು ಮಾಡಿ ಮಾಡಕ ಕಣೆಯ. ಎಲ್ಲ ಫೋನ್ ಮಾಡ್ಬಿಟ್ಟು ಕರಿಬೇಕು ತಾನೇ.
ಆ ಬಡ್ಡಿಗೆ ಫೋನ್ ಮಾಡಿದೆ, ಫೋನ್ನೇ ತೆಗಿಲಿಲ್ಲ. ಇನ್ನೊಂದು ನಾಲ್ಕೈದು ಸಲ ಮಾಡಿದ್ಕೆ ಆಮೇಲೆ ತೆಗೆದ್ಬಿಟ್ಟು, ಸುಮ್ಮನೆ ಫೋನ್ ಮಾಡಿ ಮಾಡಿ ತಲೆ ತಿನ್ಬೇಡ, ಮಡ್ಗು, ಇಷ್ಟ ಬಂದಾಗ ಬರ್ತೀನಿ ಅಂತ ಅಂತು.
ಅವಳಿಗೆ ಬುದ್ಧಿ ಹೇಳ್ತೀವಲ್ಲ, ನಮಗೆ ಬುದ್ಧಿ ಇಲ್ಲ, ಕಲಿಯೋಕಿಲ್ಲ. ಹುಟ್ಟು ಬುದ್ಧಿ ಸುಟ್ರು ಹೋಯ್ಕಿಲ್ಲ ಅಂತಾರಲ್ಲ, ಹಂಗೆ ಯಾಕತೆ. ಅವಳು ಕಲಿಯೋಕಿಲ್ಲ ಬಿಡಿ, ಸುಮ್ಮನೆ ತಲೆ ಕೆಡ್ಸ್ಕೊಂಡಿರಿ. ಸರಿ, ಒತ್ವತರನೇ ಯಾಕೆ ತಲೆ ಕೆಡ್ಸ್ಕೊ ಕೂತ್ಕೊಂಡಿರಿ? ಟೀ ಕುಡೀರಿ. ಏನು ಮಾಡೋಣ ಅಡುಗೆಯ? ಏನು ನವೀನನೂ ಇಲ್ಲ, ಯಾರೂ ಇಲ್ಲ, ಇನ್ನು ಮೂರೇ ಜನ ಅಲ್ವಾ. ರಾತ್ರಿ ದೋಸೆ ಅನ್ನ ಸಾರು ಎಲ್ಲ ಅದೇ ಇಟ್ಟು ಹೋದೆ. ಸಾರು ಬಿಸಿ ಮಾಡ್ಕೊಟ್ಬಿಡ್ತೀನಿ, ದೋಸೆ ಇಟ್ಟು ಉಣ್ಕೊಳ್ಳಿ, ಕಳ್ಳೆ ನೆಂಚ್ಕೊಂಡು. ಮಧ್ಯಾಹ್ನಕ್ಕೆ ಬೇಕಾದ್ರೆ ಏನಾದ್ರು ಮಾಡ್ಕೊಳಕಾಯ್ತದೆ.
ಸರಿ ಬಿಡು, ಅನ್ಯಾಯ ಮಾಡ್ಬೇಡ, ಅದನ್ನೇ ಉಳ್ಕೊಳಕಾಯ್ತದೆ. ಇವಳಿಗೆ ಜೈನ್ಗೆ ಏನಾದ್ರು ಮಾಡ್ಬಿಟ್ಟು ಕೊಡುವೆ ನಾಷ್ಟ ಫಸ್ಟ್ಗೆ. ಅವ್ಳಿಗೆ ತಂಗ್ಳಣ್ಣ ತಂಗ್ಳಿಟ್ಲೆ ತಿನ್ಸ್ತಾ ಕುತ್ಕೊತಿದ್ಯಲ್ಲ.
ಅಲ್ಲ, ಅನ್ನ ಹಿಟ್ಟು ಒಂದೇ ಆಯ್ತದೆ ರೀ, ಉಣ್ಕೊಳ್ಳಿ. ಅದೇನು ವಿಶ್ವ. ನಾಳೆಗೆ ಇವತ್ತು ಇಡ್ಗಿಡ್ಲಿಗೆ ದೋಸೆಗೆ ಉಣಿ ಹಾಕ್ತೀನಿ, ಬೇಕಾದ್ರೆ ನಾಳೆಗೆ ಮಾಡೋಕ್ಕಾಯ್ತದೆ.
ಆ ಹೆಣ್ಗೂ ಅದನ್ನೇ ಕೊಡ್ತಿದ್ಯಲ್ಲ ಅಂತ.
ಏ ಬುಡಿ, ಉಣ್ತಾಳೆ, ಅವಳೇನು ಉಣ್ಕೊಳಕಿಲ್ಲ ಕತೆ. ಅವಳಿಗೂ ಅಭ್ಯಾಸ ಆಗದೆ ಉಣ್ತಾಳೆ ಬಿಡಿ. ಸುಮ್ಮನೆ ಅನ್ನ ಇಟ್ಟು ಒನ್ನೆ ಆಯ್ಕಿಲ್ವ?
ಮಾಡುವತ್ತಲೆ ಹೊಸಸಿ ಮಾಡ್ಕೋತಿ, ಯಾಕಂಗೆ ಮಾಡಕ್ ಹೋಗ್ಬಿಟ್ಟು ಯಾಕಂಡಿ?
ಎಲ್ಲ ನವೀನ ರೋಗ ಬಂದಳೇನೋ ಅನ್ಕೊಂಡೆ. ಆಮೇಲೆ ನವೀನನ್ಗೆ ಮಾಡಿದೆ. ನವೀನನ್ವೇ ಇಲ್ಲ ಕಂಚಿಕವ, ನಾನು ಅಲ್ಲೇ ಉಣ್ಕ ಬಂದೆ ಬೇಡ ಅಂತಂದ. ಇನ್ನು ಏನು ಇಬ್ರದ್ದು ಅಲ್ಲೇ ಉಣ್ಕತ್ತಲ್ಲ ಊಟ ಇನ್ನಿರ್ಲಿ ಅಂತ ಹೊಸ ಹೆಚ್ಚಿಗೆ ಮಾಡಿದ್ದೆ. ಒಂದು ಮೂರು ಜನದಷ್ಟು ಆಗಷ್ಟು ಅದೇ ಉಣ್ಕೊಳಕೈತದ ಬಿಡಿ. ಬಿಸಿ ಮಾಡ್ತೀನಿ, ಕೇಳ್ತೀನಿ ಜೈನ, ಅದೇ ತಿಂಗಳನ್ನದಲ್ಲ ಅಗ್ರಸ್ಥಾನ ಮಾಡ್ಬಿಡೋನು ಇಲ್ಲ ಕೇಳ್ತೀನಿ, ಅಗ್ಗಿ ಗೃಸ್ಥಾನ ಮಾಡ್ಗಿಡ್ಕೊಳ್ಳೋದ ಹೆಂಗೆ ಅಂತ. ಹ್ಞೂ ಅಂದರೆ ಮಾಡ್ಕೊಡ್ತೀನಿ ಅಗ್ರಸ್ಥಾನವ, ಇಲ್ಲ ಅದನ್ನೇ ಅನ್ನ ಉಣ್ತೀನಿ ಅಂದ್ರೆ ಅದನ್ನೇ ಕೊಡ್ತೀನಿ ಬಿಡಿ. ಸರಿ ಕತೆ. ಇಲ್ಲ ನನಗೆ ಹೇಳಿಲ್ವಾ ಹೊಸಿಯ, ಇವ್ರ ಕಡೆ ಗಮನ ಕೊಡಿ ಜೈನ್ ಕಡೆ ಅಂತ. ಒಂದು ಗಂಡರು ನೋಡಿ ಅವಳಿಗೊಂದು ಜೀವನವ ಏನಾರು ನ್ಯಾರ ಮಾಡೋಕೈತದೆ ಅಂತ. ಏನು ಮಾಡುತ್ತಿ? ರವಿ ನನಗೆ ಹೇಳ್ತಾವನೆ, ನೋಡಿ ಚಿಕ್ಕವ ಹಿಂಗೆ ಹಂಗೆ ಅಂತ ಎಲ್ಲವ. ಅದೇ ಯಾಕೋ ಬೇಡ ಅನ್ಸ್ತಾ ಕೂತದೆ ಆ ಸಂಬಂಧಗಳು, ಬೇಡ ಬೇರೆ ನೋಡ್ಕೊಳ್ಳೋದ ಅಂತ.
ಯಾಕೆ, ಚೆನ್ನಾಗಿತ್ತಿಲ್ವಾ?
ಗಂಡೈಕ್ಲೆಲ್ಲ ನೋಡಕ್ಕೆ ಚೆನ್ನಾಗೇ ಇದ್ದು, ಅದೇ ಕೆಲಸ ಮಾಡವಂತೆ. ಆಮೇಲೆ ಸಿಟಿಲಿ ಕರ್ಕೋಗಿ ಇರ್ಸ್ಕೋಬೇಕಂತೆ. ಆಮೇಲೆ ನೈಟ್ ಡ್ಯೂಟಿ ಅಂತೆ. ಇನ್ನು ಜಯ ಒಬ್ಳೆ ಇದ್ದಾಳೆ ಹಟ್ಟಿಲಿ, ಮದುವೆ ಮಾಡಿ ಕಳಿಸ್ಬಿಟ್ರೆ ಇನ್ನು ಅತ್ತೆ ಮಾವನವೇ ಇಲ್ಲಿದ್ದಾರೆ ಅಂತ ಹಳ್ಳಿಲಿ. ಅದಕ್ಕೆ ಅದು ಸಂಬಂಧ ಬೇಡ, ಗಂಡ ಅತ್ತೆ ಮಾವೆಲ್ಲ ಜೊತೆಗೆ ಇರಲಿ ಅಂತ ಅನ್ಕೊಂಡು. ಆಮೇಲೆ ಸಿಟಿಲಿ ಬೇರೆ ಏನೋ ಬೆಂಗಳೂರಲ್ಲಿರೋದಂತೆ, ನೈಟ್ ಡ್ಯೂಟಿ ಅಂತ ಏನೋ ಒಬ್ಳೆ ಇದ್ದಾಳ ಮನೇಲಿ. ಬೇಡ ಕತೆ, ಈ ಕಾಲ ಸರಿ ಇಲ್ಲ, ಅಷ್ಟು ದೂರ ಕಳ್ಸೋಕ್ಕಾಗದ, ಇಲ್ಲಿ ಅಕ್ಕಪಕ್ಕ ನೋಡ್ಕೊಳಕೈತೈತೆ ಅಂತ ಸುಮ್ಮನದು.
ನಾನು ನೋಡ್ತಾವನಿ, ಯಾವುದೂ ಸರಿಯಾಗಿ ಹೊಂದಾಣಿಕೆ ಐತಿಲ್ಲ. ನೋಡದ ನಮ್ಮ ತಕ್ಕಂಗೆ ನಾವು ನೋಡ್ಕೊಳ್ಳೋದ ಇಲ್ಲ, ಜಾಸ್ತಿ ವರದಕ್ಷಿಣೆ ಕೊಡಬೇಕು. ಏನು ಚಿನ್ನ ಬೇರೆ 9,000 ಕೂತದೆ, ಏನು ವರದಕ್ಷಿಣೆ ಕೊಡೋದು ಏನೋ.
ಅಲ್ಲ, ದೂರಿಂದ ಬೇಡ ಅಂದ್ರೂ ಒಂದು ನಾಲ್ಕು ಸಂಕಾರ ಮಾಡ್ಕೊಡ್ಬೇಡ್ದ?
ಮಾಡ್ಕೊಡೋದ ಬಿಡು, ಅದಕ್ಕೆ ತಲೆ ಕೆಡ್ಸ್ಕೊಂಡು.
ಅಲ್ಲ, ನೀವು ಹೇಳಿದ್ಮೇಲೆ ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ ಅಂತ ತಗೊಳ್ಳಿ. ಜೈನ್ ಮದುವೆ ಗಂಟ ನಾನು ಕೆಲ್ಸಕ್ಕೆ ಹೋಗ್ತೀನಿ. ನಂದು ಮನೆಗೆನೆ ಖರ್ಚು ನೀವು ಮಾಡೋ ಕೆಲಸ ದುಡ್ಡು ಏನಕ್ಕಾರ್ವೆ ಜೋಡ್ಸ್ಕಿಡ್ಸ್ಕೊಂಡು ಚೀಟ್ ಕಿಟಿಗೆ ಮದ್ಗಿದ್ಬೇಕಾಯ್ತದೆ ಅಂತ ನಾನು ಹೇಳಿದ್ರೆ ಕೇಳಕ್ಕಿಲ್ಲ. ಏನೋ ನೀವು ಅದ್ರಲ್ಲೇ ಸಾಲ ತೀರಿಸ್ಬೇಕು, ಅದರಲ್ಲೇ ಮನೆ ಖರ್ಚು ಮಾಡಬೇಕು, ಅದರಲ್ಲೇ ಅದು ಇದು ಬಟ್ಟೆ ಬರೆ ಹಬ್ಬ ಹರಿದಿನ ಎಲ್ಲನೂ ಅದರಲ್ಲೇ ಮಾಡ್ಕೋಬೇಕು. ನವೀನ ಏನು ಸಾಮಾನು ತಂದ್ಕೊಡ್ತಾನೆ ಇಲ್ಲ ಅಂತಲ್ಲ. ಅದು ಕೇಳಕ್ಕಾಗದ ನಾವು? ಅವನೇನು ತಿನ್ನಕ್ಕಿಲ್ಲ ಉಣ್ಣಕ್ಕಿಲ್ಲ ಮನೇಲಿ. ಅದಕ್ಕೆ ನಾನೇನು ಕೇಳಿಲ್ಲ. ಅವನಿಗೂ ಸಾಲ ಇದ್ದದಂತೆ, ಅದನ್ನ ಅವ್ನು ಸಾಲ ತೀರ್ಸ್ಕೊಳ್ಳಿ ಅಂದ್ಬಿಟ್ಟು ಏನು ಮಾಡೋದು, ನಾನು ಬಂದಿದ್ರೆ ಆಯ್ತಿತ್ತು ಅತ್ತಾಗಿ.
ಏ ಬ್ಯಾಡಕ್ಕ, ಸುಮ್ಮನಿರು. ನೀನು ಮಾಡಿದ್ರೇನು ತುಂಬ್ಕೊಬಿಟ್ಟದ? ಹಾಂ, ತುಂಬ್ಕೊಬಿಟ್ಟದ ಹೇಳು.
ತುಂಬ್ಕೊಳಕಿಲ್ಲ ಒಸಿಯ, ನಿಮ್ಗೆ ಏನಾರು ಸಹಾಯ ಹಾಕಿಲ್ವಾ?
ಅಯ್ಯೋ ಬ್ಯಾಡ ಇರು, ಎಷ್ಟು ಕೊಟ್ಟರು ಇಲ್ಲಿ ಜಾಸ್ತಿ ಕೊಡಕ್ಕಿಲ್ಲ. ಸುಮ್ಮನೆ ಬೆಳಗ್ಗೆಯಿಂದ ಸಂಜೆ ಗಂಟ ಗೂದಾರಿ ಹೆಂಗೆ ದುಡಿಬೇಕು, ಸುಮ್ಮನಿರು.
ಅವ್ವ, ಏನು ಹೇಳ್ತಿದ್ದೀರಾ?
ಕೈ ಫುಲ್ ತಣ್ಣಗಾಗ್ಬಿಟ್ಟಿದೆ, ಉಸಿರಾಡ್ತಾ ಇಲ್ಲ.